ವೀಕ್ಷಕರೇ, 4,000 ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಎಲ್ಲ ಗೃಹಲಕ್ಷ್ಮಿಯರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಎರಡು ಎರಡು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರಿಗೆ ಇವರು ವಿಡಿಯೋ ಮಾತ್ರ ಕೊನೆ ತನಕ ನೋಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿರುವಂಥದ್ದು ವೀಕ್ಷಕರೇ. ಮತ್ತು ಇಲ್ಲಿ ಅನ್ನಭಾಗ್ಯ ಫಲಾನುಭವಿಗಳು ಕೂಡ ಇಲ್ಲಿ ದೊಡ್ಡ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು. ರೇಷನ್ ಕಾರ್ಡ್ ಇದ್ದವರಿಗೂ ಆಹಾರ ಕಿಟ್ಟು ವಿತರಣೆ ಬಗ್ಗೆ ಕೂಡ, ಅಂದರೆ ಇಲ್ಲಿ ಅಕ್ಕಿ ಜೊತೆಗೆ ಈ ಎಲ್ಲ ವಸ್ತುಗಳನ್ನು ಕೂಡ ನಿಮಗೆ ಸಿಗಬಹುದು. ಇನ್ನು ನಮ್ಮ ಕರ್ನಾಟಕ ರಾಜ್ಯ ರೈತರಿಗೆ ಬೆಳೆ ಹಾನಿ ರೈತರಿಗೆ ಸರ್ಕಾರದಿಂದ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಪರಿಹಾರ ಹಣವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಯಾವ ಜಮೀನುಗಳಿಗೆ ಅಂದರೆ ಯಾವೆಲ್ಲ ರೈತರಿಗೆ ಎಷ್ಟು ಹಣ ಸಿಗುತ್ತದೆ ಅದರ ಬಗ್ಗೆ ಕೂಡ ಈ ಡೀಟೇಲ್ ಆಗಿ ವಿಡಿಯೋನ ಮಾಹಿತಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಈ ವಿಡಿಯೋನು ನೀವು ಕೊನೆ ತನಕ ನೋಡಿ. ನೀವು ಕೂಡ ರೈತರಾಗಿದ್ದರೆ ಬೇಗನೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಬಂಗಾರದ ದರ ದಾಖಲೆ ಬರೆದಿದ್ದು, ಆದರೆ ಒಂದು ದಿನ ಬೆಲೆಯಲ್ಲಿ ಇಳಿಕೆ ಆಗಿದೆ. ಎಷ್ಟು ಇಳಿಕೆ ಆಗಿದೆ, ಅದು ಸಾರ್ವಕಾಲಿಕ ಬೆಲೆ ದಾಟಿದೆ ಬಂಗಾರದ ಇವು ಮತ್ತು ಬೆಳ್ಳಿ ದರ ಬಗ್ಗೆ ಕೂಡ ನಾವು ಡೀಟೇಲ್ ಆಗಿ ಮಾಹಿತಿ ನೋಡ್ತಾ ಹೋಗೋಣ. ಮತ್ತು ಈ ರಾಜ್ಯದಲ್ಲಿ ಇರುವಂಥ ಭಾರಿ ಮಳೆ ಆಗುತ್ತೆ. ಹಾಗೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಇನ್ನು ಮುಂದೆ 15 ದಿನಗಳ ಕಾಲ ಮೋಡ ಕವಿದ ವಾತಾವರಣ, ಮಳೆ ಪ್ರಮಾಣ ಜಾಸ್ತಿ ಇರಲಿ ಅಂತ ಹೇಳಲಾಗ್ತದೆ. ಇವೆಲ್ಲ ಜಿಲ್ಲೆಗಳು ಕೂಡ ಮಳೆ ಆಗಲು, ಯಾವ ಯಾವ ಜಿಲ್ಲೆಗಳಿಗೆ ಮಳೆ ಆಗುವುದಿಲ್ಲ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಿಮಗೆ ಮಾಹಿತಿ ಕೊಟ್ಟಿರುವಂಥದ್ದು ವೀಕ್ಷಕರೇ. ಸೊ ಇಲ್ಲಿ ನೀವು ವಿಡಿಯೋನು ಕಂಪ್ಲೀಟಾಗಿ ಕೊನೆಯವರೆಗೆ ನೋಡಿ. ಯಾಕಂದರೆ ಇವತ್ತಿನ ಈ ಒಂದು ವಿಡಿಯೋನು ನೀವು ನೋಡಿದರೆ ನಿಮಗೆ ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಡೀಟೇಲ್ ಆಗಿ ಮಾಹಿತಿ ನಿಮಗೆ ಸಿಗಲಿದೆ ವೀಕ್ಷಕರೇ. ಮತ್ತು ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೂ ಕೂಡ ಇಲ್ಲಿ 2,000 ರೂಪಾಯಿ ಹಣ ಬಂದಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಕಮೆಂಟಲ್ಲಿ ಬಾಕ್ಸ್ನಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದಿದ್ದರೆ, ಅಂದರೆ ನಿಮಗೆ ಜೂನ್ ತಿಂಗಳ ಹಣ ಆಯಿತು, ಈಗ ಜುಲೈ ತಿಂಗಳ ಹಣ ಬಂದಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ನೀವೇನಾದರೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಕೂಡ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಎಲ್ಲ ಗೃಹಲಕ್ಷ್ಮಿಯರೇ ಕೂಡ ಇಲ್ಲಿ ಹಣ ಜಮೆ ಆಗಲು ಶುರುವಾಗಿದೆ. ಬೇಕಾದರೆ ನೀವು ಒಮ್ಮೆ ಬಾರಿ ನಿಮ್ಮ ಬ್ಯಾಂಕ್ ಖಾತೆ ಚೆಕ್ ಮಾಡಿಕೊಳ್ಳಿ. ನಿಮ್ಮ ಖಾತೆಗೂ ಕೂಡ 2,000 ರೂಪಾಯಿ ಹಣ ಬಂದಿರುವಂಥದ್ದು. ಯಾಕಂದರೆ ಜುಲೈ ತಿಂಗಳ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದು ದಸರಾ ಹಬ್ಬಕ್ಕೆ ಅಂತ. ದಸರಾ ಹಬ್ಬದ ಮುಗಿದ 2-3 ದಿನಗಳ ಹಣ ಎಲ್ಲರಿಗೂ ಕೂಡ ಜಮೆ ಆಗ್ತಾ ಇದೆ ವೀಕ್ಷಕರೇ. ಕೆಲವೊಬ್ಬರಿಗೆ ಜಮೆ ಆಗಿಲ್ಲ ಅಂದರೂ ಕೂಡ ಒಂದು ವಾರದ ಒಳಗಡೆ, ಅಂದರೆ 10ನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಹಣ ಜಮೆ ಆಗಲು ವೀಕ್ಷಕರೇ. ಇನ್ನು ಮುಂದೆ ಕಡೆಗೆ ಜುಲೈ ತಿಂಗಳು ಕೂಡ ಆಯಿತು, ಜೂನ್ ತಿಂಗಳು ಕೂಡ ಆಯಿತು. ಈಗ ನೆಕ್ಸ್ಟ್ ಬರುವುದು ಆಗಸ್ಟ್ ತಿಂಗಳು ಕೂಡ. ಈ ಒಂದು ಆಗಸ್ಟ್ ತಿಂಗಳ ಹಣವು ಕೂಡ 2,000 ರೂಪಾಯಿ ನಿಮಗೆ 20ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗಲಿದೆ. ಅಂದರೆ ನಿಮ್ಮ ಅಕೌಂಟಿಗೆ ಬರಬೇಕಂದ್ರೆ 30ನೇ ತಾರೀಕಿನ ಒಳಗಡೆ, ಅಂದರೆ ಈ ಅಕ್ಟೋಬರ್ ತಿಂಗಳ ಕೊನೆಯ ವಾರದಲ್ಲಿ ನಿಮಗೆ ಮತ್ತೊಮ್ಮೆ 2,000 ರೂಪಾಯಿ, ಅಂದರೆ ಇಲ್ಲಿ ಆಗಸ್ಟ್ ತಿಂಗಳ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಲವು ಹಣವೂ ಕೂಡ ಜಮೆ ಆಗಲು ಎಂಬುದು ನಿರೀಕ್ಷೆ ಇಲ್ಲಿದೆ ಬಂದಿರುವಂಥದ್ದು. ಎದಕ್ಕಂದರೆ ಹಬ್ಬದ ಸಮಯಕ್ಕೆ ಸರಿಯಾಗಿ ಸರ್ಕಾರದಿಂದ ಹಣವನ್ನು ಕೂಡ ಬಿಡುಗಡೆ ಮಾಡಲು ಆಗ್ತಾ ಇಲ್ಲ. ಈಗ ಜುಲೈ ತಿಂಗಳ ಕೂಡ ದಸರಾ ಹಬ್ಬಕ್ಕೆ ಬಿಡುಗಡೆ ಮಾಡಿದರೆ, ಜೂನ್ ತಿಂಗಳು ಕೂಡ ವರಮಹಾಲಕ್ಷ್ಮಿ ಹಬ್ಬದ ರಾಖಿ ಹಬ್ಬಕ್ಕೆ ಬಿಡುಗಡೆ ಮಾಡಲಾಗಿತ್ತು. ಈಗ ದೀಪಾವಳಿ ಹಬ್ಬದ ಬರ್ತಾ ಇರೋದ್ರಿಂದ ಮತ್ತೆ 2,000 ರೂಪಾಯಿ ಹಣ ಸರ್ಕಾರದಿಂದ ಮಹಿಳೆಯರಿಗೆ ಅಕೌಂಟ್ಗೆ ಹಣವನ್ನು ಕೂಡ ಜಮೆ ಆಗಲು ಸರ್ಕಾರ ಮುಂದಾಗಿರಬಹುದು ಎಂಬುದು ನಿರೀಕ್ಷೆ ಇರುವಂಥದ್ದು ವೀಕ್ಷಕರೇ. ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿಯರಿಗೆ 50 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಶೀಘ್ರದಲ್ಲಿ ಗೃಹಲಕ್ಷ್ಮಿ ಸಂಘದ ಸ್ಥಾಪನೆ ಮಾಡುವುದಾಗಿ ಕರ್ನಾಟಕ ಕಾಂಗ್ರೆಸ್ ಅಧಿಕೃತವಾಗಿ ಟ್ವಿಟ್ಟರ್ನಲ್ಲಿ ಖಾತೆಗಳಲ್ಲಿ ಬರೆಯಲಾಗಿದೆ. ಇಷ್ಟು ದಿನ ಈ ಒಂದು ಮಾಹಿತಿ ಕೇವಲ ಒಂದು ಅಧಿಕೃತ ಬಂದಿಲ್ಲ, ಆದರೆ ಈಗ ಅಧಿಕೃತವಾಗಿ ಬಂದಿರುವುದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮಹಿಳೆಯರಿಗಾಗಿ ಇನ್ಮುಂದೆ ಬ್ಯಾಂಕುಗಳಿಗೆ ಅಲೆದಾಡುವ ಬೇಕಾಗಿಲ್ಲ ಸಾಲಕ್ಕಾಗಿ. ಅವರಿಗೆ ಗೃಹಲಕ್ಷ್ಮಿ ಸಂಘದ ಮೂಲಕವೇ, ಸಹಕಾರ ಸಂಘದ ಮೂಲಕವೇ ಅದರಲ್ಲಿ 50 ಲಕ್ಷ ರೂಪಾಯಿಗಳು ಕೂಡ ಸಾಲ ಸೌಲಭ್ಯ ಸಿಗಲಿದೆ. ಇನ್ನು ಎರಡನೇದಾಗಿ ಬ್ರೇಕಿಂಗ್ ನ್ಯೂಸ್, ಎಲ್ಲ ರೇಷನ್ ಕಾರ್ಡ್ ಇದ್ದ, ಅದರಲ್ಲೂ ನಮ್ಮ BPL card ಕುಟುಂಬಗಳಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಈಗ ಅನ್ನಭಾಗ್ಯ ಜೊತೆಗೆ ಆಹಾರ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ. ಅದಕ್ಕಿಂತ ಮುಂಚೆ ಅನರ್ಹ ಪಟ್ಟಿ ಕೂಡ ಬಂದಿದೆ ನೋಡಿ. 1,20,000 ರೂಪಾಯಿ ಮೇಲೆ ಆದಾಯ ಇದ್ದವರ ಕಾರ್ಡುಗಳು ಕೂಡ APL ಕಾರ್ಡ್ಗೆ ಕನ್ವರ್ಟ್ ಆಗಿದೆ. ಬೇರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದಿರುವ BPL card APL card ಆಗಿದೆ. ಒಂದು ವರ್ಷದಿಂದ ಪಡಿತರ ಪಡೆದುಕೊಂಡವರಿಗೆ, ಅಂದರೆ ಅವರ BPL card APL card ಆಗಿದೆ ವೀಕ್ಷಕರೇ. ಆದಾಯ ತೆರಿಗೆದಾರರು, ಸರ್ಕಾರಿ ನೌಕರರು BPL card kit ಕೂಡ BPL APL card ಕೂಡ ಆಗಿರುವಂಥದ್ದು ವೀಕ್ಷಕರೇ. ಇನ್ನೊಂದು ಕಡೆಗೆ ಇಲ್ಲಿ ಮುಖ್ಯವಾಗಿ ಸ್ವಂತ ಮನೆ ಮತ್ತು ಕಾರು ಇದ್ದವರು BPL card ಕೂಡ APL card ಆಗ್ತಾ ಇದೆ. ಅಂದರೆ 1,000 ಚದರ ಅಡಿಗಿಂತ ಹೆಚ್ಚು ವಿಸ್ತೀರ್ಣವಾದ ನಗರ ಪ್ರದೇಶದಲ್ಲಿ ಮನೆ ಹೊಂದಿರುವ BPL ಕಾರ್ಡ್ದಾರಿಗೆ APL card ಆಗ್ತಾ ಇದೆ. ಇನ್ನು ಮುಂದೆ ಕಡೆಗೆ ಸ್ವಂತ ಬಳಕೆದಾರ ಕಾರು ಇಟ್ಟುಕೊಂಡಿದ್ದರೆ ಅಂಥವರು ಒಂದು ಕಾರ್ಡು ಕೂಡ ರದ್ದು, ಅಂದರೆ BPL card APL card ಆಗ್ತಾ ಇದೆ. ಇನ್ನು ಮುಂದೆ ಕಡೆಗೆ ಈಗ ಅನ್ನ ಭಾಗ್ಯ ಫಲಾನುಭವಿ ಅವರಿಗೆ ಅಕ್ಕಿ ಜೊತೆಗೆ, ಅಂದರೆ ಇಲ್ಲಿ 10 ಕೆಜಿ ಅಕ್ಕಿ ಇರುವಂಥ ಇದನ್ನು ಕಡಿಮೆ ಮಾಡಿ, ಇದರ ಬಗ್ಗೆ ಬದಲಾಗಿ, ಅಂದರೆ ಅಕ್ಕಿಯ ಪರವಾಗಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಲು ಸರ್ಕಾರ ಗುರಿ ಹೊಂದಿರುವಂಥದ್ದು ಅಂತ ಹೇಳಲಾಗ್ತದೆ. ಇನ್ನು ಮುಂದೆ ಕಡೆಗೆ ಇದರ ಅಡುಗೆ ಎಣ್ಣೆ ಇರಬಹುದು. ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ, ಆದೇಶದ ಬೇಳೆ, ಜೋಳ, ರಾಗಿ ಈ ಥರ ಒಂದು ಕಿಟ್ಟನ್ನು ಕೂಡ ವಿತರಣೆ ಮಾಡಲು ಸರ್ಕಾರ ಮುಂದಾಗಬಹುದು. ಮುಂದಿನ ಬರುವ ದಿನಗಳಲ್ಲಿ ಇದರ ಬಗ್ಗೆ ಕೂಡ ಹೆಚ್ಚಿನ ಅಪ್ಡೇಟ್ ನಾವು ನಿಮಗೆ ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ಕೊಡ್ತೇವೆ ವೀಕ್ಷಕರೇ. ಹಾಗೆ ಇನ್ನೊಂದು ಬಂಗಾರದ ಬೆಲೆ ಕೂಡ ಹೇಳಬೇಕು, ಏಕೆಂದರೆ ಬಂಗಾರದ ದರ ಕೂಡ ಗಡಿ ದಾಟಿದೆ, ಅಂದರೆ ಮುಗಿಲು ಮುಟ್ಟಿದೆ, ಅಂದರೆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬೆಳ್ಳಿ ದರವು ಕೂಡ ಇಲ್ಲಿ ಬಂಗಾರ ದರವು ಕೂಡ ಜಾಸ್ತಿ ಆಗಿರೋದ್ರಿಂದ 1 ಕೆಜಿ ಬೆಳ್ಳಿ ದರವು ಕೂಡ 1,53,000 ರೂಪಾಯಿ ದಾಟಿದೆ. ಅಂದರೆ ಬೆಳ್ಳಿ ದರವು 10 ಗ್ರಾಮ್ ಚಿನ್ನದ ಬೆಲೆ ಕೂಡ 4,000 ಚಿಲ್ಲರೆ ಆಗಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ನಾವು ಬಂಗಾರದ ಬೆಲೆ ಬಗ್ಗೆ ಮಾತಾಡೋದಾದರೆ ಇಲ್ಲಿ 550 ರೂಪಾಯಿ ಬೆಲೆಯಲ್ಲಿ ಇಳಿಕೆ ಕಂಡರೂ ಕೂಡ ಇಲ್ಲಿ ಬಂಗಾರದ ಬೆಲೆ 24 ಕ್ಯಾರೆಟ್ 10 ಗ್ರಾಮಿಗೆ ಅಪರಂಜಿ ಚಿನ್ನ 18,690 ರೂಪಾಯಿ ಆಗಿದೆ. ಇದಕ್ಕೆ ನೀವು GST ಕೂಡ ಮಾಡಿದರೆ 233 ರೂಪಾಯಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂದರೆ ಇಲ್ಲಿ 2,000 ರೂಪಾಯಿ ಗಡಿ ದಾಟಿದೆ ವೀಕ್ಷಕರೇ. 2023,000 ರೂಪಾಯಿ ಗಡಿಗೆ ಬಂದು ನಿಂತಿದೆ. ಅದೇ ಥರ ಬೆಲೆ ಏರಿಕೆ ಆಗ್ತಾ ಇರುವಂಥದ್ದು. ಒಟ್ಟಾಗಿ ಹೇಳೋದಾದರೆ ಹಬ್ಬದ ಹೊತ್ತಿಗೆ ಮಹಿಳೆಯರಿಗೂ ಕೂಡ ಆಭರಣ ಪ್ರಿಯರಿಗೆ ಬಂಗಾರದ ಬೆಲೆ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. 2 ವರ್ಷದ ಹಿಂದೆ 10 ಗ್ರಾಮ್ ಚಿನ್ನಕ್ಕೆ 6,000 ರೂಪಾಯಿ ಇತ್ತು, ನಂತರ 8,000 ರೂಪಾಯಿ ಆಯಿತು, ಲಕ್ಷ ರೂಪಾಯಿ ಆಯಿತು, ಈಗ ಲಕ್ಷ 1.5 ಲಕ್ಷ ಗಡಿ ದಾಟಿರುವಂಥದ್ದು. ವೀಕ್ಷಕರೇ, ನಿಮ್ಮ ಪ್ರಕಾರ 10 ಗ್ರಾಮ್ ಚಿನ್ನ ಎಷ್ಟು ಆಗಲಿದೆ ಅಂತ ನೀವು ನಮಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಪ್ರಕಾರ ನೀವು ಕೇಳೋದಾದರೆ 10 ಗ್ರಾಮ್ ಚಿನ್ನದಲ್ಲಿ 50ರಿಂದ 60,000 ರೂಪಾಯಿ ಆದರೆ ಬಡ ಜನರು, ಮೀಡಿಯಾ ವರ್ಗದವರು, ಅಂದರೆ ಮಿಡಲ್ ಕ್ಲಾಸ್ದವರು ತಗೋಬಹುದು. ಎಲ್ಲ ಅಂದರೆ ಬಂಗಾರದ ಖರೀದಿ ಮಾಡಲು ಸ್ವಲ್ಪ ಕಷ್ಟ ಆಗಬಹುದು. ಇನ್ನು ಮುಂದೆ ಕಡೆಗೆ ಭಾರಿ ಮಳೆ ಆಗಲಿದೆ ಅಂತ ನಾವು ಹೇಳವಲ್ಲ ವೀಕ್ಷಕರೇ. ಹೌದು, ಈಗ ನಮ್ಮ ಕರ್ನಾಟಕದಲ್ಲಿ ಭಾರಿ ಮಳೆ ಆಗುತ್ತೆ. ಇನ್ನು ಮುಂದೆ ಕಡೆಗೆ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ, ನಮ್ಮ ದಕ್ಷಿಣ ಕರ್ನಾಟಕ ಮತ್ತು ಇನ್ನೂ ದಕ್ಷಿಣ ಭಾರತ ಭಾಗದಲ್ಲಿ ಹೆಚ್ಚು ಮಳೆ ಆಗಲಿದೆ. ಬಂಗಾಳದ ಕೊಲ್ಲಿಯಲ್ಲಿ ಅರೇಬಿಯಾ ಸಮುದ್ರದಲ್ಲಿ ದಿಢೀರ್ನೆ ವಾಯುಭಾರದ ಕುಸಿತವಾಗಿದೆ. ಈ ಒಂದು ವಾಯುಭಾರದ ಕುಸಿತವಾದ್ದರಿಂದ ದಕ್ಷಿಣ ಭಾರತ ಗಡಿಯಲ್ಲಿ ಬರುವ ರಾಜ್ಯಗಳು, ಅದರಲ್ಲಿಯೂ ನಮ್ಮ ರಾಜ್ಯವು ಕೂಡ, ಕರ್ನಾಟಕ ರಾಜ್ಯ ಕೂಡ ಒಂದು. ಅದರಲ್ಲಿ ದಕ್ಷಿಣ ಕರ್ನಾಟಕ ಭಾಗಗಳಲ್ಲಿ ಅಂದರೆ ಕರ್ನಾಟಕ, ಉಡುಪಿ, ದಕ್ಷಿಣ ಕನ್ನಡ, ಮಲೆನಾಡು, ಕೊಡಗು ಕೂಡ ಕರಾವಳಿ ಪ್ರದೇಶಗಳ ಸಮುದ್ರ ಕಡಲ ತೀರದ ಇರುವ ಪ್ರದೇಶಗಳಲ್ಲಿ ಹೆಚ್ಚು ಮಳೆ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿದೆ. ಎದಕ್ಕೆಂದರೆ ಅರೇಬಿಯನ್ ಸಮುದ್ರದಲ್ಲಿ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಕೂಡ ವಾಯುಭಾರದ ಕುಸಿತ ಕಂಡಿರುವಂಥದ್ದು. ಮತ್ತು ಇನ್ನು ಮುಂದೆ ಕಡೆಗೆ ದಕ್ಷಿಣ ಕರ್ನಾಟಕ ಭಾಗಗಳಲ್ಲಿ ಬೆಂಗಳೂರು, ಮಂಡ್ಯ, ತುಮಕೂರು, ಹಾಸನ, ಕೊಡಗು ಈ ಭಾಗಗಳಲ್ಲಿ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹೇಳಲಾಗ್ತಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ನೆರೆ ಪರಿಸ್ಥಿತಿ ಬಂದಿದ್ದು, ಈಗ ಪ್ರವಾಹ ಪರಿಸ್ಥಿತಿ ಕಡಿಮೆಯಾಗಿದೆ, ಮಳೆ ಪ್ರಮಾಣವು ಕಡಿಮೆ ಆಗಿದೆ. ಸೊ ಉತ್ತರ ಕರ್ನಾಟಕ ಭಾಗದಲ್ಲಿ ಜಿಲ್ಲೆಯ ಮಳೆ ಪ್ರಮಾಣ ಕಡಿಮೆ ಆಗಿರುವುದು ಒಂದು ಕಡೆಗೆ ಗುಡ್ ನ್ಯೂಸ್. ಆದರೆ ಇನ್ನೂ 2-3 ದಿನಗಳ ಬಿಟ್ಟು ಮತ್ತೆ ಮಳೆ ಸುರಿಯಲಿದೆ ಚಾನ್ಸ್ ಇದೆ ಸ್ನೇಹಿತರೆ. ಇದಕ್ಕೆಂದರೆ ವಾಯುಭಾರ ಕುಸಿತವಾಗಿದ್ದರಿಂದ. ಆದರೆ ಉತ್ತರ ಕರ್ನಾಟಕ ಹೆಚ್ಚು ಮಳೆ ಇಲ್ಲಿ ಆಗುತ್ತೆ ಅಂತ ನೀವು ಕೇಳೋದಾದರೆ, ಮೊದಲಿಗೆ ಬಂದಿದ್ದು ಬೆಳಗಾವಿ, ಧಾರವಾಡ ಈ ಕಡೆ ಬಂದರೆ ಯಾದಗಿರಿ, ಬಿಜಾಪುರ, ಕಲಬುರಗಿ ಈ ಭಾಗಗಳಲ್ಲಿ ಹೆಚ್ಚು ಮಳೆ ಸುರಿದಿತ್ತು. ಈಗಾಗಲೇ ಅಲ್ಲಿಂದ ತುಂಬ ಬೆಳೆ ಕೂಡ ಹಾನಿಯಾಗಿತ್ತು ವೀಕ್ಷಕರೇ. ಅದೇ ಥರ ಈ ಒಂದು ಬೆಳೆ ಹಾನಿ ಪರಿಶೀಲನೆ ಕೂಡ ಈಗಾಗಲೇ ಒಂದು ಮಾಡಿರುವಂಥದ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ನೆರೆ ಪೀಡಿತ ಭೀಮಾ ತೀರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮೀಕ್ಷೆಯಲ್ಲಿ ಮಾಡಿದ್ದರು. ಪ್ರವಾಹ ಪೀಡಿತ ರೈತರಿಗೆ 8,500 ರೂಪಾಯಿ ಹೆಚ್ಚುವರಿ ಬೆಳೆ ನಷ್ಟ ಪರಿಹಾರವನ್ನು ಘೋಷಣೆಯಲ್ಲಿ ಮಾಡಿರುವಂಥದ್ದು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜ್ಯ ನೆರೆ ಪೀಡಿತ ರೈತರಿಗೆ ಸಹಾಯ ಮಾಡಿದ್ದಾರೆ ಅಂತಾನೆ ಇಲ್ಲಿ ಹೇಳಬಹುದು ವೀಕ್ಷಕರೇ. ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ 95% ಇರುವಂಥ ಇಲ್ಲಿ ಹೇಳಲಾಗಿದೆ. ನಷ್ಟ ಅನುಭವಿಸಿದ ಎಲ್ಲ ರೈತರಿಗೂ ಕೂಡ ಪಾವತಿ ಹಣ ಪಾವತಿ ಸರ್ಕಾರ ವಿಶುದ್ಧವಾಗಿ ಅಂದರೆ ಇಲ್ಲಿ ಕೃಷಿ ಜಮೀನು.